ಶುಭ ದಿನ, welcome back. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಖಾರ ಕಡುಬು ಮತ್ತು ಕೆಂಪು ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಜಾರಿಗೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಪೀಸ್ ಆಗೋಷ್ಟು ಚಕ್ಕೆ ಎಲ್ಲ ಸ್ವಲ್ಪ ಹಾಕ್ಕೊಳ್ಳಿ ಮಸಾಲೆನ. ಇದಕ್ಕೆ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ನಾನು ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ನಾವು ತರ್ತರಿಯಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಎರಡು ಮೂರು ಗಂಟೆ ಮುಂಚೆ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದ್ರ ಜಾಗದಲ್ಲಿ ಬೇಕಾದರೆ ನೀವು ತೊಗರಿಬೇಳೆ ಕೂಡ ಉಪಯೋಗ ಮಾಡ್ಬೋದು. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇವಾಗ ನೋಡಿ, ಈ ಥರ ನೀವು ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳಿ. ತರತರಿಯಾಗಿ ಮಾಡಿಕೊಂಡ್ರೆ ಕಡುಬಿಂದ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದುಬಿಡತ್ತೆ. ಆದಷ್ಟು ನೀವು ನುಣ್ಣಗೆ ಮಾಡ್ಕೊಳ್ಳಿ, ಆವಾಗ ಕಡುಬಿಂದ ಸ್ಟಫಿಂಗ್ ಎಲ್ಲ ಹೊರಗಡೆ ಬರೋದಿಲ್ಲ. ಈಗ ಮಿಕ್ಕಿದ ಪದಾರ್ಥಗಳನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ದೊಡ್ಡ ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ. ಆದಷ್ಟು ಸಣ್ಣ ಪೀಸಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಈಗ ಒಂದು ಸಣ್ಣ ಕಟ್ಟಷ್ಟು ಸಬ್ಬಕ್ಕಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಈ ಕಾಯಿ ತುರಿ ಹಾಕಿದಷ್ಟು ಕಡುಬು ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಎಲ್ಲ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೋಬೇಕು. ಇದು ಉಪ್ಪನ್ನ ಹಾಕಿರ್ತೀವಲ್ಲ, ಆದಷ್ಟು ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಸ್ಟೀಮ್ ಈ ಕಡುಬನ್ನ ನಾವು ಸ್ಟೀಮ್ ಮಾಡೋದ್ರಿಂದ ಇದು ನಾವು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾವು ಗೌರಿ ಗಣೇಶ ಹಬ್ಬಕ್ಕೆ ನೈವೇದ್ಯಕ್ಕೂ ಕೂಡ ಇದನ್ನು ಈ ಕಡುಬು ಮಾಡ್ತೀವಿ. ಸಿಹಿ ಕಡುಬು ಮತ್ತು ಖಾರ ಕಡುಬು ಎರಡನ್ನೂ ಮಾಡ್ಕೊತೀವಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಮಸಾಲೆ ರೆಡಿಯಾಗಿದೆ. ಇವಾಗ ನಾನು ಅಕ್ಕಿ ಮುದ್ದೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಈ ಲೋಟದಲ್ಲಿ ನಾನು ಮೂರು ಕಪ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ಈಗ ಈ ಒಂದೊಂದು ಒಂದು ಕಪ್ಪಿಗೆ ಒಂದು ಕಪ್ ಹಿಟ್ಟಿಗೆ ಮೂರು ಕಪ್ ಆಗೋಷ್ಟು ನೀರು ಹಾಕೋಬೇಕಾಗತ್ತೆ. ಅದು ನೀವು ಅಕ್ಕಿ ಕ್ವಾಲಿಟಿ ಮೇಲೆ ಹೋಗುತ್ತೆ. ಅದು ಯಾವ ಥರ ನೋಡ್ಕೊಂಬಿಟ್ಟು ನೀವು ನೀರನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ತೊಗೊಂಡಿರೋ ಅಕ್ಕಿ ಹಿಟ್ಟಿಗೆ ನಾನು ಒಂದು ತುಂಬ ಒಂದು ಕಪ್ಪಿಗೆ ಮೂರು ಕಪ್ ಆಗೋಷ್ಟು ನೀರು ಹಿಡಿಯುತ್ತೆ. ಈಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಇವಾಗ ಇದು ಚೆನ್ನಾಗಿ ಬಿಸಿ ಆಗಬೇಕು. ಈಗ ನೋಡಿ, ಒಂದು ಸ್ಪೂನಷ್ಟು ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಇವಾಗ ನಾವು ನೀವು ಇದನ್ನು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬ ರುಚಿಯಾಗಿ ಬರುತ್ತೆ. ನಿಮಗೆ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದರೊಳಗಡೆ ನೀವು ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಬಿಟ್ಟು ಈ ಥರ ನೀವು ಕೈ ಆಡ್ಕೋಬೇಕಾಗತ್ತೆ. ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನೀವು ಒಂದು ಸತಿ ನೀರು ಕುದೀತಾ ಇದೆ ಅಂದಾಗ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದನ್ನು ತುಂಬ ಹೊತ್ತು ಬೇಯಿಸೋಕೆ ಹೋಗಬೇಡಿ. ನೀವು ಅಕ್ಕಿ ಹಿಟ್ಟನ್ನು ಈ ಥರ ನೀರೊಳಗೆ ತುಂಬ ಹೊತ್ತು ಬೇಯಿಸಿದ್ರೆ ರಬ್ಬರ್ ಆದಂಗೆ ಆಗಿಬಿಡುತ್ತೆ. ಆವಾಗ ಕಡುಬು ತುಂಬ ಚೆನ್ನಾಗಿ ಬರೋದಿಲ್ಲ ಸಾಫ್ಟಾಗಿ. ಇದೇನೂ ಇಲ್ಲ, ಎಲ್ಲ ಹಿಟ್ಟು ನೀರನ್ನೆಲ್ಲ ಫುಲ್ ಇದು ಹಿಂಗ್ಕೊಳೋ ತನಕನೂ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಡ್ರೈ ಆಗೋ ತನಕ ನೀವು ಹಿಟ್ಟು ಹಾಕ್ಕೊಂಬಿಟ್ಟು ಕೈಯಾಡಿ ಒಂದೆರಡು ನಿಮಿಷ ಹಬೆ ಒಳಗೆ ಹಿಟ್ಟನ್ನು ಬೇಯಿಸಿದ್ರೆ ಸಾಕು, ಅದು ಬೆಂದೋಗ್ಬಿಡುತ್ತೆ. ಭಾಳ ಹೊತ್ತು ಅದನ್ನು ಕುದಿಸ್ಬೇಕನ್ನೋ ನೆಸೆಸಿಟಿ ಇರೋದಿಲ್ಲ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ನೀವು ತೆಗೆದ್ರೆ ಅದು ಈ ಥರ ಕೈಯಲ್ಲಿ ಉಂಡೆ ಮಾಡ್ಕೊಳೋ ಹದದಲ್ಲಿದ್ದರೆ ಇದು ಪರ್ಫೆಕ್ಟಾಗಿ ನಮ್ಮ ಕಡುಬಿಗೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನೋಡಿ, ಈ ಥರ ನೀವು ಮೆತ್ತಗೂ ಇರಬೇಕು ಮತ್ತು ಉಂಡೆ ಕಟ್ಟೋ ಹದದಲ್ಲೂ ಇರಬೇಕು ಹಿಟ್ಟು. ಇವಾಗ ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಂಬಿಟ್ಟು ಎಲ್ಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊತೀರೋ ಕಡುಬು ಆವಾಗ ಕ್ರ್ಯಾಕ್ ಬರೋದಿಲ್ಲ ಮೇಲ್ಗಡೆ. ಮತ್ತು ನೀವು ಲಟ್ಟಿಸೋಬೇಕಾದ್ರೆ ಮತ್ತು ಸ್ಟಫಿಂಗ್ ತುಂಬೋಬೇಕಾದ್ರೂ ಕೂಡ ಕಡುಬು ಒಡೆಯೋದಿಲ್ಲ. ಈಗ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಈ ಥರ ಉಂಡೆ ಕಟ್ಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು. ನಿಮಗೆ ಚಿಕ್ಕ ಚಿಕ್ಕ ಕಡುಬು ಬೇಕಂದರೆ ಸಣ್ಣದಾಗೂ ಮಾಡ್ಕೋಬೋದು, ನಿಮಗೆ ದೊಡ್ಡ ದೊಡ್ಡ ಕಡುಬು ಬೇಕಂದರೆ ದೊಡ್ಡದಾಗೂ ಮಾಡ್ಕೋಬೋದು. ನಾನು ಇವತ್ತು ದೊಡ್ಡದಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆದಷ್ಟು ನೀವು ದೊಡ್ಡದು ಮಾಡಿಕೊಂಡ್ರೆ ಸ್ಟಫಿಂಗು ಒಳಗಡೆನೂ ಚೆನ್ನಾಗೇ ತುಂಬಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಸ್ಟಫಿಂಗ್ ತುಂಬಿದ್ರೆ ಇದು ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ನೀವು ಎಲೆ ಎಷ್ಟು ದೊ ದೊಡ್ಡದಾಗಿ ಉದ್ದುತ್ತೀರಲ್ಲ ಅದ್ರ ಅರ್ಧದಷ್ಟಾದ್ರೂ ನೀವು ಆ ಸ್ಟಫಿಂಗ್ನ ಒಳಗಡೆ ತುಂಬಬೇಕು, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನು ಎಲ್ಲ ಹಿಟ್ಟು ಫುಲ್ಲು ಉಂಡೆ ಕಟ್ಕೊಂಡು ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆವಾಗ ನಿಮಗೆಲ್ಲ ಮಾಡೋದಕ್ಕೆ ಬೇಗ ಬೇಗ ಮಾಡೋದಕ್ಕೆ ಈಸಿ ಆಗತ್ತೆ. ಇದು ಇದ್ರ ಮೇಲೆ ಏನಾದರೂ ಒಂದು ನೀವು ಮುಚ್ಕೊಂಡು ಮುಚ್ಚಿಬಿಡಿ, ಇಲ್ಲ ಅಂತ ಅಂದರೆ ಹಿಟ್ಟೆಲ್ಲ ಒಣಗಿಬಿಡುತ್ತೆ ಮೇಲೆ. ಇವಾಗ ನೋಡಿ, ಒಂದು ಬಾಳೆದೆಲೆ, ಇಲ್ಲ ಅಂತ ಅಂದರೆ ನಿಮ್ಮ ಹತ್ರ ಮನೇಲಿ ಎಣ್ಣೆ ಕವರು ಆಗಲಿ ಇಲ್ಲ ಹೋಳಿಗೆ ಶೀಟ್ ಆಗಲಿ ಯಾವುದ್ರ ಮೇಲಾದರೂ ಮಾಡ್ಕೋಬೋದು. ನ ಇವಾಗ ನೋಡಿ, ನಾನು ಇದನ್ನು ಲಟ್ಟಿಸ್ತಾ ಇದ್ದೀನಿ. ಇದನ್ನು ತುಂಬ ತೆಳುವಾಗೂ ಲಟ್ಟು ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ತುಂಬ ತೆಳುವಾಯಿತು ಅಂದರೆ ನೀವು ಹಬೆಲಿ ಬೇಯಿಸಿದಾಗ ಅದು ಒಡೆದೋಗ್ಬಿಡುತ್ತೆ, ಇಲ್ಲ ಎತ್ತೋಬೇಕಾದ್ರೂ ಕ್ರ್ಯಾಕ್ ಆಗುತ್ತೆ. ಇವಾಗ ನೋಡಿ, ಎಡ್ಜಸ್ನೆಲ್ಲ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ಟು ಈಗ ಇದರ ಮಧ್ಯೆ ನಾವು ಸ್ಟಫಿಂಗ್ ಇಟ್ಬಿಟ್ಟು ಕಡುಬನ್ನ ಮಾಡೋದು.
ಇವಾಗ ನೋಡಿ, ನಾನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಕಡಲೆಬೇಳೆದ ಮಿಶ್ರಣ, ಅದನ್ನು ಇವಾಗ ನಾನು ಹಾಕ್ತಾ ಇದ್ದೀನಿ ಇದಕ್ಕೆ. ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ಈ ಥರ ಎರ್ಜಿಗೆಲ್ಲ ಕ್ಲೀನಾಗಿ ಪ್ರೆಸ್ ಮಾಡಿದ್ರೆ ಆಯಿತು, ಇದು ಕ್ಲೋಸ್ ಆಗಿಬಿಡತ್ತೆ. ಇದಕ್ಕೆ ಏನು ನೀವು ನೀರು ಅದು ಇದು ಏನು ಹಚ್ಬಿಟ್ಟು ನೀವು ಕ್ಲೋಸ್ ಮಾಡೋವಂಥದ್ದೇನಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿದ್ರೇ ಅಂಟು ಬಿಡುತ್ತದು. ಇವಾಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಕಡುಬು ಈ ಥರ ರೆಡಿಯಾಗಿದೆ. ಈಗ ಎಲ್ಲದನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಇನ್ನೊಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬಾ ರುಚಿಯಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಇದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನು ನೀವು ಬೆಳಗ್ಗೆ ಟಿಫನ್ನಿಗೂ ಮಾಡ್ಕೋಬೋದು, ಮಧ್ಯಾಹ್ನ ಊಟ, ರಾತ್ರಿ ಡಿನ್ನರ್ಗೂ ಕೂಡ ಮಾಡ್ಕೋಬೋದು. ಇದನ್ನು ಏನು ಒಂದು ಯಾವಾಗಾದರೂ ಮಧ್ಯಾಹ್ನನೇ ಮಾಡ್ಕೋಬೇಕು ಇಲ್ಲ ರಾತ್ರಿನೇ ಮಾಡ್ಕೋಬೇಕು ಅಂತ ಏನಿಲ್ಲ, ಯಾವ ಟೈಮಲ್ಲಾದ್ರೂ ನೀವು ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಲ್ಲ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇವಾಗ ನಾನು ಒಂದು ಕಡುಬಿನ ಪಾತ್ರೆಗೆ ಬಾಳೆದೆಲೆ ಇಟ್ಬಿಟ್ಟು ಈ ಥರ ಬೇಯಿಸ್ತಾ ಇರೋದು. ನಾನು ಒಂದ್ರ ಮೇಲೆ ಒಂದು ಇಟ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಕ್ರ್ಯಾಕ್ ಬಂದಂಗೆ ಆಗಿತ್ತು. ನೀವು ಒಂದೊಂದು ಸತಿಗೆ ನಾಲ್ಕು ಇಲ್ಲ ಐದನ್ನು ಅಷ್ಟೇ ಬೇಯಿಸ್ಕೊಳ್ಳಿ. ನೀವು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಕೂಡ ನೀವು ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ಲ, ಅದರಲ್ಲಿ ಕೂಡ ನೀವು ಇದು ಬೇಯಿಸ್ಕೋಬೋದು. ಈ ಥರನೇ ಮಾಡ್ಕೋಬೇಕಂತ ಏನಿಲ್ಲ, ನೀವು ಇಡ್ಲಿ ಪ ಸ್ಟ್ಯಾಂಡಲ್ಲಿ ಕೂಡ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೋದು. ಇವಾಗ ನೋಡಿ, ಇದನ್ನು ನಾನು ಸ್ಟೀಮ್ ಮಾಡೋಕೆ ಇಡ್ತೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಆಗಬೇಕು. ಅಷ್ಟರೊಳಗೆ ಚಟ್ನಿಗೆ ರೆಡಿ ಮಾಡ್ಕೊಳೋಣ. ಈಗ ಒಂದು ಪ್ಯಾನಿಗೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಬ ದೊಡ್ಡ ಬಟ್ಲಲ್ಲಿ ಒಂದು ಬಟ್ಲು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಘಾಟ್ ಬಂದ್ಬಿಡತ್ತೆ. ಇದನ್ನು ಎಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊತೀರೋ ಚಟ್ನಿ ಅಷ್ಟು ಟೇಸ್ಟಾಗಿ ಬರುತ್ತೆ. ನೀವು ಚ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂದರೆ ರುಚಿ ಇರೋದಿಲ್ಲ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಇದನ್ನೇನು ಹುರಿಬೇಕಂತ ಇಲ್ಲ, ಅದನ್ನು ಹಾಗೆ ಹಾಕ್ಕೋಬೋದು. ಮತ್ತು ಬೆಳ್ಳುಳ್ಳಿ ಒಂದು ಸಣ್ಣ ಗಡ್ಡೆಯಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ ನೀವು. ಬೆಲ್ಲ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಬಿಟ್ಟು ನಾನು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಇದನ್ನು ತುಂಬ ನೀರು ಹಾಕಿ ಕೂಡ ನೀವು ಮಿಕ್ಸಿ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಬೇಕಾದಾಗ ನೀವು ಹೊರಗಡೆ ತಗೊಂಬಿಟ್ಟು ನೀರು ಹಾಕ್ಕೊಂಡು ಅದನ್ನು ತೆಳ್ಳಗೆ ಮಾಡ್ಕೋಬೋದು. ಆವಾಗ ನೋಡಿ, ಈಗ ರೆ ಇದನ್ನು ನಾನು ನೀರು ಕಡಿಮೆ ಹಾಕಿಬಿಟ್ಟು ರುಬ್ಕೊಂಬಂದಿದ್ದೀನಿ. ಈಗ ನಮ್ಮದು ಬಿಸಿ ಬಿಸಿಯಾಗಿರೋ ಕಡುಬು ಕೂಡ ರೆಡಿಯಾಗಿದೆ. ನೋಡಿ, ಇದನ್ನು ಈ ಥರ ನೀವು ಒಂದ್ರ ಮೇಲೆ ಒಂದು ಇಟ್ಟರೆ ಆ ಥರ ಕ್ರ್ಯಾಕ್ ಬರುತ್ತೆ. ನೀವು ಸಪ್ರೇಟಾಗಿ ಇಡ್ಲಿ ಸ್ಟ್ಯಾಂಡಲ್ಲೇ ಬೇಯಿಸ್ಕೊಳ್ಳಿ. ನಿಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ನೆನೆಸಿರೋ ಕಡಲೆಬೇಳೆ, ತುರಿದಿರೋ ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ಚಕ್ಕೆ, ಜೀರಿಗೆ, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಎಲ್ಲನೂ ನಮಗೆ ಇಂಗ್ರೀಡಿಯೆಂಟ್ಸ್ ಬೇಕಾಗಿರುವಂಥದ್ದು. ಇವಾಗ ಹಿಟ್ಟಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಜೀರಿಗೆ ಮತ್ತು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸು. ಇದು ಮುದ್ದೆಗೆ ಬೇಕಾಗಿರುವಂಥ ಪದಾರ್ಥಗಳು. ಇವಾಗ ನೋಡಿ, ನಾನು ಈಗ ಬೇಯಿಸಿಟ್ಟಿದ್ನಲ್ಲ ಅದನ್ನು ಇವಾಗ ನಾನು ಸ ಡಿಶ್ ಔಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ತುಂಬಾ ಚೆನ್ನಾಗಿ ರುಚಿಯಾಗಿ ಬಂದಿತ್ತು ನಮ್ಮದು ಕಡುಬು. ನೀವು ಕೂಡ ಮನೆ ಒಳಗೆ ಒಮ್ಮೆ ಇದನ್ನು ಟ್ರೈ ಮಾಡಿ ಈ ಚಳಿಗಾಲದಲ್ಲಿ ನೀವು ಊಟ ಮಾಡಲೇಬೇಕು ಅಂಥ ಒಳ್ಳೆಯ ಡಿಶ್ ಇದು, ಮತ್ತು ಹೆಲ್ತಿ ಕೂಡ. ಇದನ್ನು ನಾವು ಸ್ಟೀಮ್ ಮಾಡಿರೋದ್ರಿಂದ ನಮ್ಮ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಚಳಿಗಾಲದಲ್ಲಿ ಖಾರ ಖಾರವಾಗಿ ಮತ್ತು ಟೇಸ್ಟಿಯಾಗಿರುವಂಥ ನಮ್ಮ ಖಾರ ಕಡುಬುನ ನೀವು ಮನೇಲಿ ಒಂದು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.